ಆಮೇಲೆ ನಿರುದ್ಯೋಗ ಭತ್ಯೆ ಏನಾದ್ರು ಹದಿನೈದು ಜನಗಳ ಮೇಲೆ ಏನಾದ್ರು ಕೊಟ್ಟರೆ ಅವರು ನಿರುದ್ಯೋಗ ಭತ್ಯೆಗೆ ಅರ್ಹರಾಗಿರ್ತಕ್ಕಂಥದ್ದು. ಅದರ ಹಾಜರಾತಿ ಪಟ್ಟಿ ಪರಿಶೀಲನೆ ಅಂದ್ರೆ ಆ ಒಂದು ಕೆಲಸ ಏನು ಯಾರು ಮಾಡ್ತಾ ಇದಾರಲ್ಲ ಅವರು ಅವರಿಗೆ ಹಣ ಮುಟ್ಟಿದೆ ಇಲ್ಲ ಅಂತಕ್ಕಂಥದ್ದು ನಮ್ಮ ಸಾಮಾಜಿಕ ಪರಿಶೋಧನೆ ಇದರಲ್ಲಿ ಪರಿಶೀಲನೆ ಮಾಡ್ತಕ್ಕಂಥದ್ದು. ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಏನಾದರೂ ಕೆಲಸಕ್ಕೆ ಹೋದ್ರಂತ ಸಂದರ್ಭದಲ್ಲಿ zero point zero five percent ಅವ್ರಿಗೆ ಏನಾದರೂ ಇತ್ತಂದ್ರೆ ಪ್ರಯಾಣದಲ್ಲಿ ನಾವು ಯಾವ್ದು ಆಕ್ಷೇಪ ಕೆಲವು ಆಕ್ಷೇಪಣೆ ಮಾಡಿಲ್ಲ, ಏನು ಐದು ವರ್ಷ ಬಾಕಿ ಬರ್ತಾ ಅಂತ ಹೇಳಿದಲ್ಲ, ಈ ಕಾಮಗಾರಿಗಳು ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮನೆ ನಿರ್ಮಾಣ ಕಾಮಗಾರಿ ನಲವತ್ತು, ಅಂದ್ರೆ ವೈಯಕ್ತಿಕವಾಗಿ ಏನ್ ಮನೆ ನಿರ್ಮಾಣ ಕಾಮಗಾರಿ ಇದಾವಲ್ಲ ಇವು ನಲವತ್ತು ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಬದು ನಿರ್ಮಾಣ ಕಾಮಗಾರಿಗಳು ಅರವತ್ತಾರು ಆಗಿರ್ತಕ್ಕಂಥದ್ದು, ಅಂದ್ರೆ ಗ್ರಾಮ ಪಂಚಾಯತಿಯಿಂದ ಅರವತ್ತಾರು ಬದು ನಿರ್ಮಾಣ ಕಾಮಗಾರಿ ಆಗಿರ್ತಕ್ಕಂಥದ್ದು. ಕೃಷಿ ಹೊಂಡ ನಿರ್ಮಾಣ ಕಾಮಗಾರಿ ಮೂರು ಆಗಿರ್ತಕ್ಕಂಥದ್ದು. ದನದ ಶೆಡ್ ನಿರ್ಮಾಣ ಕಾಮಗಾರಿ ಹದಿನೆಂಟು ಆಗಿರ್ತಕ್ಕಂಥದ್ದು. ಕುರಿ ಶೆಡ್ ನಿರ್ಮಾಣ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಎಪ್ಪತ್ತೆರಡು ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಐವತ್ತೈದು ಕಾಮಗಾರಿಗಳು ಆಗಿರ್ತಕ್ಕಂಥದ್ದು. ಇದರಲ್ಲಿ ಅಕುಶಲ ಕೂಲಿ ಮೊತ್ತ ಬಂದ್ಬಿಟ್ಟು ಒಂದು ಕೋಟಿ ಮೂವತ್ತೈದು ಲಕ್ಷ ಎಪ್ಪತ್ತಾರು ಸಾವಿರದ ಎಂಟುನೂರ ಅರವತ್ತೊಂದು ರೂಪಾಯಿ ಕೂಲಿ ವೆಚ್ಚ ಆಗಿರ್ತಕ್ಕಂಥದ್ದು. ಐವತ್ತು ಲಕ್ಷ ಐವತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೈದು ಸಾಮಗ್ರಿ ವೆಚ್ಚ ಆಗಿರ್ತಕ್ಕಂಥದ್ದು. ಇದರಲ್ಲಿ ಐವತ್ಮೂರು ಸಾವಿರದ ಒಂದೂರ ಅರವತ್ತೈದು ಮಾನವ ದಿನಗಳು ಸೃಜನೆ ಆಗಿರ್ತಕ್ಕಂಥದ್ದು. ಅಂದ್ರೆ ಒಂದು ಕುಟುಂಬ ಏನು ಕೆಲಸ ನಿರ್ವಹಿಸ್ತಾರಲ್ಲ ಮುನ್ನೂರ ಇವಾಗ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಏನಿದೆಲ್ಲ ಅದು ಒಂದು ಕುಟುಂಬಕ್ಕೆ ಒಂದು ದಿನ ಮಾನವ ದಿನಕ್ಕೆ ಸಂಬಂಧಪಟ್ಟಂತೆ ಐವತ್ಮೂರು ಸಾವಿರದ ಒಂದೂರ ನಲವತ್ತೈದು ಕುಟುಂಬಗಳು ಆ ಒಂದು ಆರ್ಥಿಕ ವರ್ಷದಲ್ಲಿ ಕೆಲಸ ನಿರ್ವಹಿಸಿರ್ತಕ್ಕಂಥದ್ದು. ಆಮೇಲೆ ಅದೇ ರೀತಿಯಾಗಿ ಹದಿನಾಲ್ಕು ಮತ್ತು ಹದಿನೈದು ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಕುಡಿಯೋ ನೀರಿಗೆ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಆಮೇಲೆ ನೈರ್ಮಲ್ಯೀಕರಣಕ್ಕಾಗಿರ್ಬೋದು, ಅಂದ್ರೆ ಟೈಡ್ ಅಂಡ್ ಅನ್ಟೈಡ್ ಇದಕ್ಕೆ ಸಂಬಂಧಪಟ್ಟಂತೆ ನಲವತ್ತೆಂಟು ಕಾಮಗಾರಿಗಳಾಗಿರ್ತಕ್ಕಂಥದ್ದು, ಅರವತ್ತೆಂಟು ಬಿಲ್ ಆಗಿರ್ತಕ್ಕಂಥದ್ದು, ಅಂದ್ರೆ ನೂರ ಹದಿನಾರು ಕಾಮಗಾರಿಗಳು ಆ ಒಂದು ಆರ್ಥಿಕ ವರ್ಷದಲ್ಲಿ ಆಗಿರ್ತಕ್ಕಂಥದ್ದು. ಅವು ಯಾವ್ಯಾವ ಕಾಮಗಾರಿಗಳು ಎಲ್ಲಿ ಆಗಿದೆ ಅಂತ ಹೇಳ್ತೀನಿ. ಆ ಒಂದು ಕಾಮಗಾರಿ ಆ ಒಂದು ಸ್ಥಳದಲ್ಲಿ ಆಗಿದೆ ಇಲ್ಲ ಅಂತಕ್ಕಂಥದ್ದು ನೀವು ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಿ. ಇಲ್ಲ ಅಂದ ಪಕ್ಷದಲ್ಲಿ ನಾವು ಕೆಲವ್ರನ್ನ ಆಕ್ಷೇಪ ಮಾಡ್ತೀವಿ, ಕೆಲವ್ರನ್ನ ವಸೂಲಾತಿ ಬರ್ತೀವಿ. ನಾವು ಕೆಲವು ದಾಖಲಾತಿಯಲ್ಲಿ ಏನಾದರೂ ತಪ್ಪು ಕಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ನಾವು ಆಕ್ಷೇಪಣೆ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಯಾವುದೇ ಒಂದು ಕಾಮಗಾರಿಗಳು ಸಂಬಂಧಪಟ್ಟಂತೆ ಆಗಿಲ್ಲ, ಮನೆಗೆ ಭೇಟಿ ಸಂದರ್ಭದಲ್ಲಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಇಂಥವೇನಾದ್ರು ಇತ್ತಂದ್ರೆ ನಾವು ವಸೂಲಾತಿಗೆ ಇರ್ತಕ್ಕಂಥದ್ದು. ಆಮೇಲೆ ಒಂದು ಕಾಮಗಾರಿ ಹೆಚ್ಚುವರಿ ಪಾವತಿ ಆಗಿರ್ಬೋದು. ಲಿಂಗದೇವನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಳೆ ನೀರು ಹೊರಗಡೆ ಹೋಗಿ ಪೈಪ್ಲೈನ್ ಹಾಕ್ತಕ್ಕಂಥ ಕಾಮಗಾರಿ ಇದು ಇಪ್ಪತ್ತೊಂಬತ್ತು ಸಾವಿರದ ಎರಡ್ನೂರ ಎಪ್ಪತ್ತೆಂಟು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಲಿಂಗದೇವನಹಳ್ಳಿ ಗ್ರಾಮದ ಯಾಳ್ಪಿ ಗ್ರಾಮದ ಕುಡಿ ನೀರಿನ ಪಂಪ್ ರಿಪೇರಿ ಮಾಡಿಸ್ತಕ್ಕಂಥದ್ದು ಇಂಜಿನಿಯರಿಂಗ್ ವರ್ಕ್ಸ್ ಆಗಿರ್ತಕ್ಕಂಥದ್ದು. ಚಳ್ಳಗುರ್ಕಿ ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಆವರಣದ ವಿಕಲಚೇತನರ ಸ್ನೇಹಿತಿಗಾಗಿ ಶೌಚಾಲಯ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಎಂಬತ್ತು ಸಾವಿರದ ಒಂದೂರ ಹದಿನಾಲ್ಕು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಯಾಳ್ಪಿ ಗ್ರಾಮದ ಒಂದನೇ ಪಂಪ್ ಹೌಸ್ ದುರಸ್ತಿ ನೋಡಿ, ಮಾಡ್ತಕ್ಕಂಥದ್ದು ಎಂಬತ್ನಾಲ್ಕು ಸಾವಿರದ ಮುನ್ನೂರ ಎಂಬತ್ಮೂರು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಯಾಳ್ಪಿ ಗ್ರಾಮದ ಎರಡನೇ ಪಂಪ್ ಹೌಸ್ ದುರಸ್ತಿ ಮಾಡತಕ್ಕಂಥದ್ದು ಎಂಬತ್ತಾರು ಸಾವಿರದ ಒಂಬೈನೂರ ಐದು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಯಾಳ್ಪಿ ಗ್ರಾಮದ ಒಂದನೇ ಅಂಗನವಾಡಿ ಕೇಂದ್ರಕ್ಕೆ ವಿದ್ಯುತ್ ವೈರಿಂಗ್ ಮಾಡಿಸ್ತಕ್ಕಂಥದ್ದು ನಲವತ್ತೊಂದು ಸಾವಿರದ ನಾನ್ನೂರ ಮೂರು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಯಾಳ್ಪಿ ಗ್ರಾಮದ ಜಲಾಲಿ ಮನೆಯಿಂದ ಸೋಮಶೇಖರ ಮನೆಯವರೆಗೆ ಒಳಚರಂಡಿ ನಿರ್ಮಾಣ ಮಾಡ್ತಕ್ಕಂಥದ್ದು ಮೂವತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ರೂಪಾಯಿ ಪಾವತಿ ಆಗಿರ್ತಕ್ಕಂಥದ್ದು. ಯಾಳ್ಪಿ ಗ್ರಾಮದ ವಾಲ್ಮೀಕಿ ಕಾಲೋನಿಯಿಂದ ಕಟ್ಟೆ ಸ್ಮಶಾನದವರೆಗೆ ಆರ್ ಒ ಪ್ಲಾಂಟ್ನಿಂದ ಮುಖ್ಯ ರಸ್ತೆವರೆಗೆ ಚರಂಡಿ ಹೂಳೆತ್ತಕ್ಕಂಥ ಕಾಮಗಾರಿ ನಲವತ್ತೆಂಟು ಸಾವಿರದ ಒಂಬೈನೂರ ಹದಿನೇಳು ಪಾವತಿ ಆಗಿರ್ತಕ್ಕಂಥದ್ದು. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾಲ್ಕು ಹಳ್ಳಿಗಳಿಗೆ ಕಸ ಸಂಗ್ರಹಣಾ ಪಾರ್ವತಮ್ಮ ಇವರಿಗೆ ವೇತನ ಕೊಟ್ಟಿರ್ತಕ್ಕಂಥದ್ದು ಹನ್ನೊಂದು ಸಾವಿರ. ಅದೇ ರೀತಿಯಾಗಿ ಶ್ರೀಮತಿ ಹುಲಿಗಮ್ಮ ಇವರಿಗೆ ಕೂಡ ಹನ್ನೊಂದು ಸಾವಿರ ಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಆಟೋ ಡ್ರೈವರ್ ಭಾಸ್ಕರ್ ಇವರಿಗೂ ಕೂಡ ಹನ್ನೊಂದು ಸಾವಿರ ಕೊಟ್ಟಿರ್ತಕ್ಕಂಥದ್ದು, ಆಟೋಕ್ಕೆ ಇದಾಕಿಸಿರ್ತಕ್ಕಂಥದ್ದು. ಆಮೇಲೆ ಚಳ್ಳಗುರ್ಕಿ ಗ್ರಾಮ ಪಂಚಾಯತಿ ಗ್ರಂಥಾಲಯಕ್ಕೆ ನೆಲ ಹಾಸಿ ಕಿಟಿಗೆ ದುರಸ್ತಿ ಮಾಡ್ತಕ್ಕಂಥದ್ದು ಐವತ್ತೆಂಟು ಸಾವಿರದ ಎರಡುನೂರ ನಲವತ್ತೆಂಟು ಪಾವತಿ ಆಗಿರ್ತಕ್ಕಂಥದ್ದು. ಚಳ್ಳಗುರ್ಕಿ ಗ್ರಾಮದ ಕುಡಿಯ ನೀರಿನ ವಾಲ್ ಚೇಂಬರ್ ದುರಸ್ತಿ ಮಾಡಿರ್ತಕ್ಕಂಥದ್ದು ತೊಂಬತ್ತು ತೊಂಬತ್ತೆಂಟು ಸಾವಿರದ ಒಂದೂರ ತೊಂಬತ್ತು ರೂಪಾಯಿ ಆಗಿರ್ತಕ್ಕಂಥದ್ದು.